Hi hello, welcome back to my new vlog. ಎಲ್ರಿಗೂ ಗುಡ್ ಮಾರ್ನಿಂಗ್. ಇದು ಟ್ಯೂಸ್ಡೇ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಆಕಾಶ ಮಂಡಲ ಅಂತೂ ಇವತ್ತು ಫುಲ್ ತಿಳಿಯಾಗಿದೆ, ಸ್ವಲ್ಪ ಮೋಡ ಥರ ಕೂಡ ಆಗಿದೆ. ಒಂದು ಕಡೆ ಕೋಳಿ ಕೂಗ್ತಾ ಇದೆ, ಇನ್ನೊಂದು ಕಡೆ ಗುಬ್ಬಚ್ಚಿಗಳು ತುಂಬ ಶಬ್ದ ಮಾಡ್ತಿದೆ. ಆ ಮರದಲ್ಲೇ ತುಂಬ ಪಕ್ಷಿಗಳಿರೋದು, ಗುಬ್ಬಚ್ಚಿಗಳು. ಸೊ ಸಿಕ್ಕಾಬಟ್ಟೆ ಸೌಂಡ್ ಮಾಡ್ತಾ ಇದೆ ಪಕ್ಷಿಗಳಂತೂ. ಒಂದು ಕಡೆ ನವಿಲು ಕೂಡ ಕೂಗ್ತಾ ಇದೆ. ಸೊ ನಿಮಗೆ ಕೇಳಿಸ್ತಿದೆಯಲ್ವೋ ಗೊತ್ತಿಲ್ಲ ಫೋನಲ್ಲಿ, ಆದರೆ ನನಗೆ ಇಲ್ಲಿ ನೀಟಾಗಿ ಕೇಳಿಸ್ತಿದೆ. ಅಲ್ಲಿ ತುಂಬ ಕಾಡಿದ್ದಂಗಿದೆಯಲ್ಲ, ಆ ಪ್ಲೇಸಲ್ಲಿ ತುಂಬ ನವಿಲುಗಳಿದೆ. ಸೊ ಒಂಥರ ಬೆಳಗ್ಗೆ ಹೊತ್ತು ಎದ್ದಾಗ ಎಲ್ಲ ಶಬ್ದಗಳನ್ನ ಕೇಳಿಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಹಾಗೆ ನನ್ನ ಪಾಟಿಗೆ ನೀರು ಹಾಕ್ಬಿಟ್ಟು ವೆಯ್ಟ್ ಲಾಸ್ ಡ್ರಿಂಕ್ಸನ್ನು ಕೂಡ ರೆಡಿ ಮಾಡ್ಕೋತೀನಿ, ಬನ್ನಿ. ಇವತ್ತು ಗುಬ್ಬಚ್ಚಿಗಳು ಏನು ಸೌಂಡ್ ಮಾಡ್ತಿದ್ದಾವೆ, ಡೈಲಿ ಸೌಂಡ್ ಮಾಡುತ್ತೆ ಹಿಂಗೇನೆ, ಏನೋ ಕಿತ್ತಾಡ್ತಿದ್ದಾವೇನೋ ಅನ್ಕೋಬೇಕು, ಅಷ್ಟು ಸೌಂಡ್ ಮಾಡ್ತಾ ಇರುತ್ತೆ. ಇದಕ್ಕೇನು ಹಾಕೋಷ್ಟು ಅವಶ್ಯಕತೆ ಇಲ್ಲ, ತುಂಬಾ ಇದೆ, ಸ್ವಲ್ಪ ಮಾತ್ರ ಹಾಕಿರ್ತೀನಿ ಅಷ್ಟೆ. ಮಿಡ್ ನೈಟಲ್ಲೆಲ್ಲ ಮತ್ತೆ ಮಳೆ ಬಂದು ಹೋಗಿದೆ. ಮಳೆ ಬಂದಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ಅಂದರೆ, ನನಗೆ ಇಲ್ಲಿ ನೀರು ನಿಂತಂಗಾಗಿರುತ್ತೆ ನೋಡಿ, ಎಷ್ಟು ನೀರು ನಿಂತ್ಕೊಂಡಿದೆ. ಇಲ್ಲಿ ನೀರು ನಿಂತಿತ್ತಂದರೆ ಮಳೆ ಬಂದು ಹೋಗಿದೆ ಅಂತ ಅರ್ಥ. ನೋಡಿ ಆ ಮರದಲ್ಲೇನು ಎಷ್ಟು ಗುಬ್ಬಚ್ಚಿಗಳು ಕೂತಿದ್ದಾವೆ ಅಂದರೆ, ಸಿಕ್ಕಾಬಟ್ಟೆ ಗುಬ್ಬಚ್ಚಿಗಳು ಕೂತಿದೆ, ಭಯಂಕರ ಸೌಂಡ್ ಮಾಡ್ತಾ ಇದ್ದಾವೆ. ಕಾಣಿಸಲ್ಲ ಆದರೆ ಸಿಕ್ಕಾಬಟ್ಟೆ ಸೌಂಡು. ಟೆಂಪಲಲ್ಲಿ ಸಾಂಗ್ ಹಾಕಿದ್ದಾರೆ. ಸೊ ಬನ್ನಿ ವೆಯ್ಟ್ ಲಾಸ್ ಡ್ರಿಂಕ್ಸ್ನ ರೆಡಿ ಮಾಡ್ಕೊಳ್ಳೋಣ. ಕಿಚನಿಗೆ ಬಂದು ಇದೊಂದು ಲೈಟ್ ಹಾಕ್ಬಿಟ್ರೆ ಏನೋ ಒಂಥರ ಖುಷಿ ನನಗೆ. ಸೊ ಇವಾಗ ಹಾಲನ್ನು ಕಾಯಿಸ್ಕೊಳ್ಳೋಣ ನಾವು. ಒಂದು ಕಡೆ ಹಾಲು ಕಾಯಿಲಿ, ಇನ್ನೊಂದು ಕಡೆ ವೆಯ್ಟ್ ಲಾಸ್ ಡ್ರಿಂಕ್ಸಿಗೆ ಎಲ್ಲ ರೆಡಿ ಮಾಡ್ಕೋತೀನಿ. ಆಚೆ ಅಂತೂ ಗಿಳಿ ಮರಿಗಳು ಎಷ್ಟು ಚೆನ್ನಾಗಿ ಹಾರ್ಕೊಂಡು ಹೋಗ್ತಾ ಇದ್ದಾವೆ ಗೊತ್ತಾ, ನೋಡೋಕ್ಕೆ ಒಂಥರ ಖುಷಿಯಾಗುತ್ತೆ. ನನಗೆ ವಿಂಡೋದಲ್ಲಿ ಕಾಣಿಸುತ್ತೆ ನೀಟಾಗಿ, ಕೆಲವೊಂದು ಸತಿ ಅಷ್ಟೇ ಕಾಣಿಸಲ್ಲ. ಸೊ ಇವಾಗ ನಾನಿವತ್ತು ಯಾವ ನೀರು ತಗೋತಾ ಇದ್ದೀನಿ ಅಂದರೆ ವೆಯ್ಟ್ ಲಾಸ್ ಡ್ರಿಂಕ್ಸಲ್ಲಿ ಅಜ್ವಾಯಿನ ನೀರು ತಗೊಳ್ಳೋಣ ಅಂತೇಳಿ. ಇವಾಗ ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಅಜ್ವೈನ ಹಾಕೋತಾ ಇದ್ದೀನಿ. ಇದು ಚಿಕ್ಕ ಸ್ಪೂನ್ ಆಗಿರೋದ್ರಿಂದ 2 ಟೈಮ್ ಹಾಕೋತೀನಿ. 1 ಟೇಬಲ್ ಸ್ಪೂನ್ ಅಂದರೆ ನಮ್ಗೆ ಕರೆಕ್ಟಾಗಿ 1 ಸ್ಪೂನ್ ಅಷ್ಟು ಬೇಕು. ಇದು ಚಿಕ್ಕ ಸ್ಪೂನ್ ಆಗಿರೋದ್ರಿಂದ 2 ಸರಿ ಹಾಕೋತಾ ಇದ್ದೀನಿ. ಇವಾಗ ಇದು ಚೆನ್ನಾಗಿ ಕಾಯಲಿ.
ಇನ್ನೊಂದು ಕಡೆ ಹಾಲು ಕೂಡ ಕಾಯ್ದಿದೆ. ಇವಾಗ ಅಜ್ವೈನೂ ಕೂಡ ಚೆನ್ನಾಗಿ ಕಾದಿದೆ. ಎಷ್ಟೋ ಜನ ಅಜ್ವೈನನ ಓಂಕಾಳು, ಸೋಂಕಾಳು ಅಂತಲೂ ಕರೀತಾರೆ. ಓಂಕಾಳು ಅಂದರೆ ಓಕೆ, ಅಜ್ವೈನಾಗೆ ಇನ್ನೊಂದು ಹೆಸರು ಓಂಕಾಳು ಅಂತಾರೆ, ಓಕೆ. ಆದರೆ ಸೋಂಕಾಳು ಅಂತಂದರೆ ಅದು ಸ್ವಲ್ಪ ಜೀರಿಗೆ ಥರನೇ ಗ್ರೀನ್ ಕಲರ್ ಬರುತ್ತೆ, ಅದನ್ನು ಸೋಂಕಾಳು ಅಂತ ಹೇಳೋದು. ಕನ್ಫ್ಯೂಷನ್ ಆಗಬೇಡಿ. ಇದು ತುಂಬ ಸಣ್ಣ ಇರುತ್ತೆ, ಎಳ್ಳಿರಲ್ವ ಆ ಥರ ಸಣ್ಣಗಿರುತ್ತೆ ಇದು. ಇದಕ್ಕೆ ಅಜ್ವೈನ ಅಂತ ಕರೆದ್ರೆ ಕೇಳಿದ್ರೆ ಕೊಡ್ತಾರೆ. ಸ್ಟಾರ್ಟ್ ಆಯಿತು ಹಾಲಿಂದ ವಿಸಿಲು, ಕುಕ್ಕುತ್ತಾ ಇದೆ. ಕಾದಿದ್ದೀನಿ ಆಫ್ ಮಾಡಿ ಅಂತ. ಇವಾಗ ಇದು ಕೂಡ ಕುದ್ದಿದೆ, ಆಫ್ ಮಾಡ್ಕೊಬಿಡೋಣ. ಇವಾಗ ಫೈನಲಿ ಅಜ್ವೈನ ನೀರು ಆಗಿದೆ. ಅಜ್ವೈನ ನೋಡಿ ಬೆಂದ ಮೇಲೆ ಹೆಂಗೆ ಕಾಣ್ತಿದೆ. ತುಂಬ ಪವರ್ಫುಲ್ ಡ್ರಿಂಕ್ ಅಂತಲೇ ಹೇಳ್ಬೋದು ಇದನ್ನು. ಕಂಟಿನ್ಯೂಸ್ ಆಗಿ ಒಂದು 3 ಮಂತ್ಸ್ ಕಂಪ್ಲೀಟಾಗಿ ಇದೇ ಥರ ನಾವು ಕಾಯಿಸ್ಕೊಂಡು ಕುದಿಸ್ಕೊಂಡು ಚೆನ್ನಾಗಿ 3 ಮಂತ್ಸ್ ಕಂಟಿನ್ಯೂಸ್ ಆಗಿ ತೊಗೊಂಡ್ವಿ ಅಂತಂದರೆ ನಮಗೆ ಬೆಳ್ಳಿ ಫ್ಯಾಟ್ ಆಗಿರ್ಬೋದು, ಅಥವಾ ಕೈ ತೋಳು ಎಷ್ಟೋ ಜನಕ್ಕೆ ದಪ್ಪ ಇರುತ್ತೆ ಕೈ ತೋಳು, ಅದು ಕೂಡ ಸಣ್ಣ ಆಗುತ್ತೆ. ಹಾಗೆ ಕುತ್ತಿಗೆ ಭಾಗನೂ ಕೂಡ ತುಂಬ ಜನಕ್ಕೆ ದಪ್ಪ ಇರುತ್ತೆ, ಅಲ್ಲೂ ಕೂಡ ಸಣ್ಣ ಆಗುತ್ತೆ. ಸೊ ನಮಗೆ ಫ್ಯಾಟ್ ಎಲ್ಲೆಲ್ಲಿ ಸ್ಟೋರ್ ಆಗಿದೆಯೋ ಅಲ್ಲೆಲ್ಲ ಕೂಡ ನಮಗೆ ವೆಯ್ಟ್ ಲಾಸ್ ಆಗ್ತಾ ಹೋಗುತ್ತೆ. ಸೊ ಹಂಗಾಗಿ ನಾವು ಅಜ್ವೈನ ನೀರನ್ನ ತೊಗೊಳೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಇವತ್ತು ಅಜ್ವೈನ ನೀರನ್ನ ತೊಗೊಂಡಿದ್ದೀನಿ. ಬನ್ನಿ ಆಚೆ ಹೋಗಿ ಕುಡಿಯೋಣ. ಕೋಳಿ ಕೂಗ್ತಾನೆ ಇದೆ ಅಲ್ಲೋಡಿ ಅಲ್ಲೋಡಿ, ಗಿಳಿಗಳು ಎಷ್ಟು ಚೆನ್ನಾಗಿ ಹೋಗ್ತಿದೆ. ಅವಾಗಿಂದ ಕ್ಯಾಪ್ಚರ್ ತೊಗೊಳ್ಳೋಣ ಅಂತ ಹುಡುಕ್ತಾನೆ ಇದ್ದೀನಿ, ಈಗ ಬಂತು. ಬರ್ತವೆ ಒಂದು 6:30ವರೆಗೂ ಹೋಗ್ತಾನೇ ಇರ್ತವೆ ಇಲ್ಲಿ. ಸೊ ನಾನು ಈ ರೀತಿ ವೆಯ್ಟ್ ಲಾಸ್ ಡ್ರಿಂಕ್ಸ್ನ ಕುಡಿತಾ ಕುಡಿತಾ ಆಚೆ ಬಂದು ನೋಡ್ತೀನಿ. ಎಷ್ಟು ಗಿಳಿಯ ಮರಿಗಳು ಅಲ್ಲಿರೋ ಅಂಥ ಹಳ್ಳಿ ಮರ ಕಾಣಿಸ್ತಿದೆಯಾ ನೋಡಿ ನಿಮಗೆ, ಝೂಮ್ ಮಾಡ್ತೀನಿ. ಆ ಮರದಿಂದ ಎದ್ದು ಎಷ್ಟು ನೀಟಾಗಿ ಇಲ್ಲೆಲ್ಲನೂ ವಾಕ್ ಮಾಡಿಕೊಂಡು ಹೋಗ್ತವೆ. ಸೊ ಇವಾಗ ಅಲ್ಲೂ ಇನ್ನೊಂದು ಟ್ರಿಪ್ ಬರ್ತಾ ಇದೆ.
ನೋಡಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾವೆ ಅಂತ. ಇವಿನ್ನೂ ಒಟ್ಟಿಗೆ ಹೋಗ್ತವೆ, ಆವಾಗ ನೋಡೋದಕ್ಕೆ ಒಂಥರ ಚೆಂದ. ಸೊ ಮೋಡ ಆಕಾಶ ಎಲ್ಲ ಇವಾಗ ಒಂದು ಸ್ವಲ್ಪ ಹಿಂಗೆ ಸಡನ್ ಸಡನ್ನಾಗಿ ಬಂದ್ಬಿಡ್ತವೆ, ಗೊತ್ತೇ ಆಗೋದಿಲ್ಲ. ಅದ್ರ ಶಬ್ದ ಕೇಳೋಕ್ಕೆ ಒಂಥರ ಚೆಂದ ಗಿಳಿದು. ನವಿಲ್ ಸೌಂಡು, ಗಿಳಿ ಸೌಂಡು, ಗುಬ್ಬಚ್ಚಿಗಳ ಸೌಂಡು ಏನೋ ಒಂಥರ ಖುಷಿ ಕೊಡುತ್ತೆ ಬೆಳಗ್ಗೆ ಬೆಳಗ್ಗೆನೆ. ಸೊ ನೀವಿರೋ ಕಡೆ ವಾತಾವರಣದಲ್ಲಿ ಇದೇ ರೀತಿ ಇದೆಯಾ ತಿಳಿಸಿ ನನಗೂ ಕೂಡ ಕಮೆಂಟ್ ಸೆಕ್ಷನಲ್ಲಿ. ನನಗಂತೂ ಪಕ್ಕ ಹಳ್ಳೀಲಿರೋ ಥರ ಫೀಲ್ ಆಗುತ್ತೆ. ನೋಡಿ ನವಿಲು ಕೂಗ್ತಾ ಇದೆ ನೋಡಿ. ಈಗೀಗ ಎಲ್ಲ ಹಂಗಂಗೆ ಹಂಗಂಗೆ ಎದ್ದೆದ್ದು ಎದ್ದೆದ್ದು ಹೋಗ್ತಾ ಇದ್ದಾವೆ ಗಿಳಿಗಳು. ಸೊ ಇವಾಗ ನನ್ನ ವೆಯ್ಟ್ ಲಾಸ್ ಡ್ರಿಂಕ್ಸನ್ನು ಕುಡಿಯೋಣ. ಇದಾದಮೇಲೆ ನಾನು ಬ್ರೇಕ್ಫಾಸ್ಟ್ ರೆಡಿ ಮಾಡೋವಾಗ ಆ ವಿಡಿಯೋ ಮತ್ತೆ ಸ್ಟಾರ್ಟ್ ಮಾಡ್ಕೋತೀನಿ. ವಾವ್, ಓ ಅದು ಬೇರೆ ಬಂದ್ಬಿಟ್ಟಿದೆ ಇವತ್ತು ಬೆಳಗ್ಗೆನೆ. ಗೋಧಿ ದೋಸೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬ್ಯಾಟರ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಬರೀ ಗೋಧಿ ಹಿಟ್ಟು ಮಾತ್ರ ಹಾಕ್ಕೊಂಡಿದ್ದೀನಿ, ಬೇರೆ ಏನೂ ಹಾಕ್ಕೊಂಡಿಲ್ಲ. ಗಂಟಿಲ್ದಂಗೆ ನೀಟಾಗಿ ಈ ಥರ ಕಲಿಸ್ಕೋಬೇಕು. ಸೊ ಇವಾಗ ಬ್ಯಾಟರ್ ರೆಡಿ ಆಗಿದೆ. ಚಟ್ನಿ ರುಬ್ಕೊಬಿಡೋಣ. ಇವಾಗ ಇದಕ್ಕೆ ಕಾಯಿ ಚಟ್ನಿನ ಮಾಡ್ಕೋತೀನಿ. ಕಾಯಿ ಚಟ್ನಿನ ರೆಡಿ ಮಾಡ್ಕೊಂಬಿಡೋಣ. ಇವಾಗ ಕಾಯಿ ಚಟ್ನಿನ ರೆಡಿ ಮಾಡ್ಕೊಂಡಿದ್ದೀನಿ. ಚಟ್ನಿ ರೆಡಿ ಆಯಿತು. ಇವಾಗ ಹಂಚಿಟ್ಕೊಂಡು ದೋಸೆ ಹುಯ್ಕೊತೀನಿ. ಈಗ ಹಂಚು ಚೆನ್ನಾಗಿ ಕಾದಿದೆ, ದೋಸೆ ಹುಯ್ಕೊಂಡ್ಬಿಡ್ತೀನಿ. ಹಂಚು ಸುಮಾರು ವರ್ಷ ಬಾಳಿಕೆ ಬರಬೇಕಂತಂದರೆ ಈ ಥರ ನಾನ್ ಸ್ಟಿಕ್ ತವಾಗೆ ನಾವು ವುಡನ್ ಸೌಟ್ಗಳನ್ನೇ ಬಳಸಬೇಕು. ಇಲ್ಲಾಂತಂದರೆ ಬೇಗನೆ ಹಾಳಾಗೋಗುತ್ತೆ ಹಂಚು. ಹಾಗಾಗಿ ವುಡನ್ ಸೌಟುಗಳನ್ನೇ ಬಳಸ್ಕೊತಾ ಇದ್ದೀನಿ. ಇವಾಗ ನಮ್ಮ ಮನೆಯವ್ರಿಗೂ ಕೂಡ ಟೈಮ್ ಆಯಿತು ಆಫೀಸ್ಗೆ ಹೋಗೋಕ್ಕೆ, ಹಾಗಾಗಿ ಅವರು ಕೂಡ ಸ್ನಾನಕ್ಕೆ ಹೋಗಿದ್ದಾರೆ ರೆಡಿ ಆಗೋದಕ್ಕೆ. ಇವಾಗ ಅವ್ರಿಗೆ ಬಿಸಿ ಬಿಸಿಯಾಗಿರುವಂತಹ ಗೋಧಿ ದೋಸೆ ಮತ್ತು ಕಾಯಿ ಚಟ್ನಿಯನ್ನು ಕೂಡ ಹಾಕ್ಕೊಡ್ತಾ ಇದ್ದೀನಿ. ಬಾಕ್ಸಿಗೂ ಕಟ್ಟಬೇಕು, ಸೊ ಹಂಗಾಗಿ ಅವ್ರು ಸ್ನಾನಕ್ಕೆ ಹೋದಾಗಲೇ ಬೇಗ ಬೇಗ ದೋಸೆನ ರೆಡಿ ಮಾಡ್ಕೊಂಡ್ಬಿಡ್ತೀನಿ.
ಆಮೇಲೆ ಅವರು ತಿಂದ ತಕ್ಷಣವೇ ಬ್ಯಾಗ್ ಎತ್ಕೊಂಡು ಹೋಗ್ತಾರೆ. ಆಮೇಲೆ ದೋಸೆ ಬಾಕ್ಸಿಗೆ ಹಾಕ್ತೀನಿ ಅಂತಲೂ ಕೂಡ ವೆಯ್ಟ್ ಮಾಡೋದಿಲ್ಲ. ನಿಮ್ಮ ಮನೆಯಲ್ಲೂ ಹೀಗೇನ ಮಕ್ಳುಗಳು ಸ್ಕೂಲ್ಗೆ ಹೋಗೋವಾಗ, ಕಾಲೇಜಿಗೆ ಹೋಗೋವಾಗ, ಇಲ್ಲ ಹಸ್ಬೆಂಡು ಆಫೀಸ್ಗೆ ಹೋಗೋವಾಗ ಸೊ ಎಷ್ಟು ಗಡಿಬಿಡಿ ಗಡಿಬಿಡಿನಲ್ಲಿ ರೆಡಿಯಾಗಿ ಹೋಗ್ತಾರಲ್ವ. ಏನೋ ಒಂದು ಬಾಕ್ಸ್ ಕಟ್ಟೋದು ಲೇಟ್ ಆದರೂ ಕೂಡ ಹಂಗಂಗೆ ಬಿಟ್ಬಿಟ್ಟು ಹೊರ್ಟೋಗ್ಬಿಡ್ತಾರೆ ಕೋಪ ಮಾಡಿಕೊಂಡು. ಸೊ ನಿಮ್ಮ ಮನೆಯಲ್ಲೂ ಹಾಗೇನಾ ಹೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನಮ್ಮ ಮನೇಲಂತೂ ಅವ್ರಿಗೆ ಒಂದು 5 ನಿಮಿಷ ಲೇಟ್ ಆದರೂ ಕೂಡ ಬೇಡ ಬೇಡ ಅಂತ ಹೇಳ್ಬಿಟ್ಟು ಬಿಟ್ಟು ಹೊರ್ಟೋಗ್ಬಿಡ್ತಾರೆ. ಅದಕ್ಕೆ ಫಸ್ಟು ನಾನು ಅವ್ರು ಸ್ನಾನಕ್ಕೆ ಹೋಗ್ತಿರುವಾಗಲೇ ಬಾಕ್ಸಿಗೆ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಆಮೇಲೆ ಅವ್ರು ಬರ್ತಿದ್ದಂಗೆ ಬಿಸಿ ಬಿಸಿ ಅದು ಮತ್ತೆ ಉಯ್ದು ಕೊಡ್ತೀನಿ ಬಿಸಿ ಬಿಸಿಯಾಗಿ. ಈ ಪಲಾವು ಈ ರೀತಿ ಎಲ್ಲ ಮಾಡಿದಾಗೆಲ್ಲ ಅವ್ರಿಗೆ ಫಸ್ಟು ಅವರು ಸ್ನಾನದಿಂದ ಮುಗಿಸ್ಕೊಂಡು ಬಂದು ಇನ್ನೇನು ಬ್ರೇಕ್ಫಾಸ್ಟು ಕೊಡು ಅಂತ ಕೇಳೋವಾಗ ಕ್ಯಾಪ್ನ ಓಪನ್ ಮಾಡಿ ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ತಟ್ಟೆಗೆ ಹಾಕಿ ಕೊಡ್ತೀನಿ. ನಂತರ ಅದು ಆಗಿದ ತಕ್ಷಣ ಬಾಕ್ಸಿಗೆ ಕಟ್ಬಿಡ್ತೀನಿ. ಸೊ ಆ ರೀತಿ ಮಾಡ್ಕೋತಾ ಇರ್ತೀನಿ. ಆಫೀಸ್ಗೆ ಹೊರಟ್ರು ಇವಾಗ.
ನಮ್ಮ ಮನೆಯವ್ರು ಹೊರಟ ಮೇಲೆ ನಾನು ಕೂಡ ಬ್ರೇಕ್ಫಾಸ್ಟ್ನ ಮಾಡಿಕೊಂಡು ಮನೆ ಕೆಲಸನೆಲ್ಲ ಶುರು ಮಾಡಿಕೊಂಡೆ. ಕಸ ಗುಡಿಸ್ಕೊಂಡು ಪಾತ್ರೆ ಎಲ್ಲ ವಾಶ್ ಮಾಡಿ ನೆಲ ಎಲ್ಲ ಒರೆಸಿದ ಮೇಲೆ ನಾನು ವಾಶ್ರೂಮ್ಗೆ ಮತ್ತು ನೀರನ್ನು ನೆಲ ಒರೆಸಿದ ನೀರನ್ನು ಹಾಕೋತೀನಿ. ಸೊ ನೆಲ ಒರೆಸಿದ ನೀರನ್ನು ಹಾಕ್ತಿರುವಾಗಲೇ ವಾಪಸ್ ರಿವರ್ಸ್ ಬರ್ತಾಯಿತ್ತು ನೀರೆಲ್ಲ, ಏನೋ ಕಟ್ಕೊಂಡಂಗಾಗಿತ್ತು, ನೀರು ಹೋಗ್ತಾ ಇರಲಿಲ್ಲ. ಸೊ ತುಂಬ ಸರಿ ಟ್ರೈ ಮಾಡಿದೆ, ನೀರು ಹೋಗಲಿಲ್ಲ. ಅದಕ್ಕೆ ತುಂಬ ಹೊತ್ತು ಕಾದು ಅದು ನೀರೆಲ್ಲ ಡ್ರೈ ಆಗೋವರೆಗೂ ಹೋಗೋವರೆಗೂ ವೆಯ್ಟ್ ಮಾಡಿ ಇವಾಗ ಮತ್ತೆ ವಿಡಿಯೋನ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಯಾಕೆಂದರೆ ಇದು ಒಂದು ವರ್ಷದ ಹಿಂದೆ ನನಗೆ ಇದೇ ಥರ ಪ್ರಾಬ್ಲಮ್ ಆಗಿತ್ತು. ಸುಮಾರು ಜನ ಈ ಥರ ಫೇಸ್ ಮಾಡ್ತಾ ಇರ್ತಾರೆ ಎಲ್ಲರೂ ಫ್ಯಾಮಿಲಿನಲ್ಲಿ. ಅಂದರೆ ನಾವು ಯಾವಾಗ್ಲೂ ಸ್ನಾನ ಮಾಡ್ಕೊಂಡು ಬಂದಾಗ ಶಾಂಪು ಕವರು ಅಥವಾ ಹೇರು ಎಲ್ಲ ಅಲ್ಲಲ್ಲೇ ಬಿಟ್ಬಿಟ್ಟು ಬಂದುಬಿಟ್ಟಿರ್ತೀವಿ. ಸೊ ಅದೇನಾಗುತ್ತೆ, ಹೋಗಿ ಜಾಮ್ ಆದಾಗ ಯಾವಾಗಾದರೂ ಒಂದು 6 ಮಂತ್ಸಿಗೆ ಒಂದು ಸರಿ, ಒಂದು ವರ್ಷಕ್ಕೆ ಒಂದು ಸರಿ ಈ ರೀತಿ ಪ್ರಾಬ್ಲಮ್ಸ್ನ ಕೊಡ್ತಾನೆ ಇರುತ್ತೆ. ಸೊ ಏನಂತ ಗೊತ್ತಿಲ್ಲ, ಶಾಂಪೂನೇನೋ ಕಟ್ಕೊಂಡಿರ್ಬೋದು ಮೇ ಬಿ, ಹಂಗಾಗಿ ನೀರು ಹೋಗ್ತಾನೆ ಇರಲಿಲ್ಲ. ಸುಮಾರು ಜನಕ್ಕೆ ಹೆಲ್ಪ್ ಆಗ್ಬೋದು ಅಂತ ಹೇಳ್ಬಿಟ್ಟು ವಿಡಿಯೋನ ಮಾಡ್ಕೊತಾ ಇದ್ದೀನಿ. ಏನಂತಂದರೆ ನಾನು ಇಲ್ಲಿ ಒಂದು ಬಕೆಟಲ್ಲಿ ನೀರನ್ನ ಚೆನ್ನಾಗಿ ಕಾಯೋದಕ್ಕೆ ಬಿಟ್ಟಿದ್ದೀನಿ. ಸ್ಟವ್ ಮೇಲೆ ಕಾಯಿಸ್ಕೊಳ್ಳೋದ್ರೆ ತುಂಬ ಹೊತ್ತು ಟೈಮ್ ಬೇಕಾಗುತ್ತೆ. ಸೊ ನೀರನ್ನ ಸ್ವಲ್ಪ ಚೆನ್ನಾಗಿ ಕುದಿಸ್ಕೋಬೇಕು, ಹಂಗಾಗಿ ಹೀಟರ್ನ ಹಾಕ್ಕೊಂಡು ಕಾಯೋಕ್ಕಿಟ್ಟಿದ್ದೀನಿ. ನಾನಿಲ್ಲಿ ಡ್ರೈನೇಜ್ ಕ್ಲೀನರ್ ಸೋಡಾ ಅಂತ ತೊಗೊಂಡಿದ್ದೀನಿ. ಇದು ಹಾರ್ಡ್ವೇರ್ ಶಾಪಲ್ಲೆಲ್ಲ ಸಿಗುತ್ತೆ. ಸೊ ಅದೊಂದು 1 kg 1/4 kg ಎಲ್ಲ ತೊಗೋಬೋದು, ನಿಮ್ಮ ಇದ್ರ ಮೇಲೆ ಬಿಟ್ಟಿದ್ದು. ಇದನ್ನು ಒಂದು 3 ಸ್ಪೂನ್ ಅಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ ನಾನು. ಲಾಸ್ಟ್ ಟೈಮ್ ತೊಗೊಂಡಿದ್ದು ನಾನು, ಇದು ಮತ್ತೇನು ಬೈ ಮಾಡಿಲ್ಲ. ಲಾಸ್ಟ್ ಟೈಮ್ ತೊಗೊಂಡಿದ್ದೇನೆ ನಾನು, ಇನ್ನೂ ಇದನ್ನು ಹಾಗೆ ಕ್ಯಾರಿ ಮಾಡಿದ್ದೀನಿ. ಸೊ ಇದನ್ನು ತೊಗೊಂಡು ಒಂದು 3 ಸ್ಪೂನ್ನ ನೀಟಾಗಿ ಫಸ್ಟಿಗೆ ನೀರೆಲ್ಲ ಡ್ರೈ ಆಗಿದ ತಕ್ಷಣವೇ ಇದನ್ನು 3 ಸ್ಪೂನ್ ಹಾಕ್ಬಿಟ್ಟು ಒಂದು 1/4 ಗಂಟೆ ಅದನ್ನು ಬಿಟ್ಬಿಡಬೇಕು. ನಂತರ ಚೆನ್ನಾಗಿ ಬಿಸಿನೀರನ್ನು ಹಾಕಿ ಯಾವುದಾದ್ರೂ ಒಂದು ಕಡ್ಡಿ ಇಟ್ಕೊಂಡು ಅದನ್ನು ನೀಟಾಗಿ ಅಲ್ಲಿ ಹೋಲಿರುತ್ತಲ್ಲ, ಆ ಹೋಲಿಗೆ ಸ್ವಲ್ಪ ಪುಷ್ ಮಾಡಿದ್ರೆ ನೀಟಾಗಿ ಹೋಗಿ ಕ್ಲಿಯರ್ ಆಗಿಬಿಡುತ್ತೆ ನೀರೆಲ್ಲ. ಸೊ ಇವಾಗ ನೋಡಿ ನೀಟಾಗಿ ಹೋಗಿದೆ ನೀರೆಲ್ಲ. ಅದಾದಮೇಲೆ ಚೆನ್ನಾಗಿ ಒಂದು 2ರಿಂದ 3 ಬಕೆಟು ತೆಗೆದು ತೆಗೆದು ನೀಟಾಗಿ ನೀರು ಹಾಕಿದ್ರೆ ಕ್ಲಿಯರಾಗಿ ಹೊರಟೋಗುತ್ತೆ, ಎಲ್ಲೂ ಕಟ್ಕೊಂಡಿರೋದಿಲ್ಲ. ಸೊ ತುಂಬಾ ಆಸಿಡ್ ಕಂಟೆಂಟ್ ಇರೋದ್ರಿಂದ ಅದರಲ್ಲಿ ಬೇಗ ಕ್ಲಿಯರ್ ಆಗುತ್ತೆ. ಅದಕ್ಕೆ ಚೆನ್ನಾಗಿ ಬಿಸಿನೀರನ್ನ ಕುದಿಸ್ಬಿಟ್ಟು ಹಾಕಿದ್ರೆ ನಮಗೆ ಏನು ಪ್ರಾಬ್ಲಮ್ ಆಗಲ್ಲ. ಇದ್ರದ್ದು ಕಂಪ್ಲೀಟ್ ಡೀಟೇಲ್ಸ್ ವಿಡಿಯೋನ ನಾನು ಒಂದು ಸಪ್ರೇಟಾಗಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಅದ್ರದ್ದು ಲಿಂಕು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನೀವು ಬೇಕಿದ್ದರೆ ಹೋಗಿ ಡೀಟೇಲಾಗಿ ನೋಡಿಕೊಂಡು ನಿಮ್ಮ ಈ ಥರ ಪ್ರಾಬ್ಲಮ್ಸ್ ಏನಾದರೂ ಬಂದರೆ ಕ್ಲಿಯರ್ ಮಾಡ್ಕೋಬೋದು, ಸಾಲ್ವ್ ಮಾಡ್ಕೋಬೋದು. ಸೊ ಅದೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಮಧ್ಯಾಹ್ನ ನೋಡ್ಬೋದು ಇಲ್ಲಿ ಎಷ್ಟು ಜೋರು ಮಳೆ ಇವತ್ತಂತೂ, ಸಿಕ್ಕಾಪಟ್ಟೆ ಮಳೆ ಬಂತು. ಒಂದು 1/4 ಗಂಟೆ ಹೊಡಿತು ಮಳೆ ಅಂತೂ ಚೆನ್ನಾಗಿ. ಸೊ ಡೈಲಿ ಬರ್ತಾಯಿದೆ, ಆದರೆ ಈ ಟೈಮ್ ಗೊತ್ತಾಗ್ತಾಯಿಲ್ಲ ಯಾವಾಗ ಬರುತ್ತೆ ಯಾವಾಗ ಹೋಗುತ್ತೆ ಅಂತ. ಸೊ ಹಾಗಾಗಿ ಇದು ಒಂದು ಕೂಡ ಕ್ಲಿಪ್ಪಿಂಗ್ನ ತೊಗೊಂಡೆ. ನಂತರ ಅದಾದಮೇಲೆ ಸಂಜೆ ಒಂದು ಗ್ಲಾಸ್ ನಾನು ಇವತ್ತು ಬಾದಾಮಿ ಹಾಲನ್ನ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಾದಾಮಿ ಹಾಲನ್ನ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಕ್ವಿಕ್ಕಾಗಿ ಒಂಥರ ಟೇಸ್ಟಿಯಾಗಿ ಚೆನ್ನಾಗಿತ್ತು. ವಿತೌಟ್ ಶುಗರು, ಇದಕ್ಕೇನು ಶುಗರ್ ಆ್ಯಡ್ ಮಾಡಿಕೊಂಡು ಕುಡಿಬೇಕನ್ನೋದೇನಿಲ್ಲ. ವಿತೌಟ್ ಶುಗರು ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿತ್ತು. ಸೊ ಒಂದು ಗ್ಲಾಸ್ನ ತೊಗೊಂಡು ಸ್ವಲ್ಪ ಕೆಲಸನ ಮಾಡೋಣ ಶುರು ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಗ್ಲಾಸ್ ಬಾದಾಮಿನ ಕುಡ್ಕೊಂಡು ಸೊ ಇವಾಗ ನೈಟು ಅಡುಗೆನ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಸೊ ಆಚೆ ಬಂದೆ, ನೋಡಬೇಕು ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಇವತ್ತು ನೈಟು ಅಂತಂದರೆ. ಮಳೆ ಹುಯ್ದು ಹೋಗಿತ್ತಲ್ಲ, ಒಂಥರ ಫ್ರೆಶ್ಶಾಗಿ ಅನ್ನಿಸ್ತಾಯಿತ್ತು. ಮರ ಗಿಡಗಳಾಗಿರ್ಬೋದು, ಅಂದರೆ ಮನೆಗಳ ಮೇಲೆಲ್ಲ ಎಷ್ಟು ಧೂಳು ಕೂತಿರುತ್ತಲ್ವ. ಸೊ ಮಳೆ ಬಂದಾಗಲೂ ಮನೆಗಳ ಮೇಲೆ ಬಿಲ್ಡಿಂಗ್ಗಳೆಲ್ಲ ಎಷ್ಟು ಫ್ರೆಶ್ಶಾಗಿ ಕಾಣಿಸ್ತಾ ಇರುತ್ತೆ. ಸೊ ಹಾಗೆ ಚಂದ್ರ ಕೂಡ ಇವತ್ತೆಷ್ಟು ಚೆನ್ನಾಗಿ ಪಳಪಳ ಅಂತ ಹೊಳಿತಾ ಇದ್ದ. ನಾನು ಎಷ್ಟೋ ಸರಿ ಅನ್ಕೋತೀನಿ ಮಳೆ ಬಂದಿದ್ದ ದಿವಸ ಚಂದ್ರ ಬರಲ್ಲ ಬರಲ್ಲ ಅಂತ, ಆದರೆ ಮಳೆ ಬಂದಿದ್ದ ದಿವಸನೇ ಚಂದ್ರ ಬರೋದು. ಆದರೆ ಮಳೆ ಬಂದಿಲ್ಲದೆ ಇರೋ ದಿವಸ ಚಂದ್ರ ಬರೋದು ಅಪರೂಪ ಅನ್ಕೋತೀನಿ. ಗೊತ್ತಿಲ್ಲ, ಒಂಥರ ವಿಚಿತ್ರ ಚಂದ್ರ ಬರೋದು, ಯಾವಾಗ ಬರ್ತಾನೆ ಯಾವಾಗ ಹೋಗ್ತಾನೆ ಅನ್ನೋದೇ ಗೊತ್ತಾಗಲ್ಲ. ಬೆಳಗ್ಗೆ ಹೇಗಿದ್ರು ಗೋಧಿ ದೋಸೆ ಮಾಡ್ಕೊಂಡಿದ್ನಲ್ಲ, ಹಿಟ್ಟು ಉಳ್ಕೊಂಡಿತ್ತು. ಸರಿ ಅದಕ್ಕೆ ಏನಾದರೂ ಸ್ವಲ್ಪ ಗ್ರೇವಿ ಥರ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವತ್ತು ಸೋಯಾ ಹಾಕಿ ಈ ರೀತಿ ಕುರ್ಮಾ ಥರ ಮಾಡ್ಕೊಂಡಿದ್ದೀನಿ. ಸೋಯಾ ಕುರ್ಮಾ ಚೆನ್ನಾಗಿತ್ತು, ಚಪಾತಿ ಜೊತೆಗೆ ಮತ್ತು ಗೋಧಿ ದೋಸೆಗೆ, ಮಾಮೂಲಿ ದೋಸೆಗೆ, ಇಡ್ಲಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಸೊ ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾಯಿರಿ. Take care, bye, thanks for watching.